ಕೇಂದ್ರ ಸಚಿವ ಅಮಿತ್ ಶಾ ವಿರುದ್ಧ ದೇಶದಾದ್ಯಂತ ಪ್ರತಿಭಟನೆ. ಸಂಸತ್ ಬಳಿ ಕೇಂದ್ರ ಸಚಿವ ಸಂಸತ್ ಬಳಿ ಕಾಂಗ್ರೆಸ್ ವರ್ಸಸ್ ಬಿಜೆಪಿ ಸದಸ್ಯರ ತಳ್ಳಾಟ ನೂಕಾಟ ನಡೆದಿದೆ. ಬಿಜೆಪಿ ಸಂಸದರನ್ನ ತಳ್ಳಿ ಹಾಕಿದ್ರ ಕೈ ನಾಯಕ ರಾಹುಲ್ ಗಾಂಧಿ ಎಂಬ ಪ್ರಶ್ನೆ ಈಗ ಮೂಡ್ತಾ ಇದೆ. ರಾಹುಲ್ ಗಾಂಧಿ ವಿರುದ್ಧ ಬಿಜೆಪಿ ಸಂಸದ ಪ್ರತಾಪ್ ಸಾರಂಗಿ ಆರೋಪವನ್ನ ಮಾಡಿದ್ದಾರೆ. ರಾಹುಲ್ ಗಾಂಧಿ ನನ್ನನ್ನ ತಳ್ಳಿ ಹಾಕಿದ್ರು, ಹೀಗಾಗಿ ನಾನು ಬಿದ್ದೆ ಅಂತ ರಾಹುಲ್ ಗಾಂಧಿ ವಿರುದ್ಧ ಬಿಜೆಪಿ ಸಂಸದ ಪ್ರತಾಪ್ ಆರೋಪ ಮಾಡಿದ್ದಾರೆ. ನನ್ನ ಕಣ್ಣಿನ ಎಡಭಾಗದ ಮೇಲೆ ಗಾಯವಾಗಿದೆ ಅಂತ ಸಂಸದ ಆರೋಪವನ್ನ ಮಾಡಿದ್ದಾರೆ. ಸಂಸದ ರಾಹುಲ್ ಗಾಂಧಿ ವಿರುದ್ಧ ಎಫ್ಐಆರ್ ದಾಖಲಿಸಲು ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಗಾಯಗೊಂಡಂತಹ ಸಂಸದ ಪ್ರತಾಪ್ ಆರೋಗ್ಯ ವಿಚಾರಿಸಿದ್ದಾರೆ ಪ್ರಹ್ಲಾದ್ ಜೋಶಿ. ಫೋನ್ ಕರೆ ಮೂಲಕ ಪ್ರತಾಪ್ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಪ್ರಧಾನಿ ಮೋದಿ ಅವರು ಕೂಡ ಇವರು ಆರೋಗ್ಯವನ್ನ ವಿಚಾರಣೆ ಮಾಡಿದ್ದಾರೆ. ಇನ್ನ ಇತ್ತ ರಾಜ್ಯದ ಸದನದಲ್ಲೂ ಕೂಡ ಪ್ರತಿಧ್ವನಿಸಿದೆ ಜೈ ಭೀಮ್ ಘೋಷಣೆ. ಅಮಿತ್ ಶಾ ವಿರುದ್ಧ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ ಕಾಂಗ್ರೆಸ್ನ ನಾಯಕರು. ಈ ಕೂಡಲೇ ಕೇಂದ್ರ ಸಚಿವ ಅಮಿತ್ ಶಾ ಅವರು ರಾಜೀನಾಮೆ ನೀಡಬೇಕು ಅಂತ ಕಾಂಗ್ರೆಸ್ ನಾಯಕರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಅಧಿವೇಶನದ ಚರ್ಚೆ ನಡುವೆಯೇ ಕಾಂಗ್ರೆಸ್ ನಾಯಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಕೇಂದ್ರ ಸಚಿವ ಅಮಿತ್ ಶಾ ವಿರುದ್ಧ ದೇಶದಾದ್ಯಂತ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಈ ವೇಳೆ ಸಂಸತ್ ಬಳಿ ಕಾಂಗ್ರೆಸ್ ವರ್ಸಸ್ ಬಿಜೆಪಿ ಸದಸ್ಯರ ತಳ್ಳಾಟ ನೂಕಾಟ ಉಂಟಾಗಿದೆ. ಬಿಜೆಪಿ ಸದಸ್ಯರನ್ನ ಬಿಜೆಪಿ ಸಂಸದರನ್ನ ತಳ್ಳಿ ಹಾಕಿದ್ರ ಅಂತ ರಾಹುಲ್ ಗಾಂಧಿ ಎಂಬ ಪ್ರಶ್ನೆ ಈಗ ಮೂಡ್ತಾ ಇದೆ. ರಾಹುಲ್ ಗಾಂಧಿ ವಿರುದ್ಧ ಬಿಜೆಪಿ ಸಂಸದ ಪ್ರತಾಪ್ ಸಾರಂಗಿ ಆರೋಪವನ್ನ ಮಾಡಿದ್ದಾರೆ. ರಾಹುಲ್ ಗಾಂಧಿ ನನ್ನನ್ನ ತಳ್ಳಿ ಹಾಕಿದ್ರು ಅಂತ ಬಿಜೆಪಿ ಸಂಸದ ಪ್ರತಾಪ್ ಆರೋಪವನ್ನ ಮಾಡಿದ್ದಾರೆ. ಇದರಿಂದಾಗಿ ನನ್ನ ಕಣ್ಣಿನ ಎಡಭಾಗದ ಮೇಲೆ ಗಾಯವಾಗಿದೆ ಅಂತ ಸಂಸದ ಹೇಳಿದ್ದಾರೆ. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಂಸದ ರಾಹುಲ್ ಗಾಂಧಿ ವಿರುದ್ಧ ಎಫ್ಐಆರ್ ದಾಖಲಿಸಲು ಬಿಜೆಪಿ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಗಾಯಗೊಂಡಂತಹ ಸಂಸದ ಪ್ರತಾಪ್ ಆರೋಗ್ಯವನ್ನ ಪ್ರಹ್ಲಾದ್ ಜೋಶಿ ಅವರು ಕೂಡ ವಿಚಾರಣೆಯನ್ನ ಮಾಡಿದ್ದಾರೆ, ವಿಚಾರಿಸಿದ್ದಾರೆ. ಫೋನ್ ಕರೆಯ ಮೂಲಕ ಪ್ರಧಾನಿ ಮೋದಿ ಅವರು ಕೂಡ ಪ್ರತಾಪ್ ಆರೋಗ್ಯವನ್ನ ವಿಚಾರಿಸಿದ್ದಾರೆ.
ಇತ್ತ ರಾಜ್ಯದ ಸದನದಲ್ಲೂ ಕೂಡ ಜೈ ಭೀಮ್ ಘೋಷಣೆ ಪ್ರತಿಧ್ವನಿಸಿದೆ. ಅಮಿತ್ ಶಾ ವಿರುದ್ಧ ಕಾಂಗ್ರೆಸ್ನ ನಾಯಕರು ರಾಜ್ಯದಲ್ಲೂ ಕೂಡ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಕೇಂದ್ರ ಸಚಿವ ಅಮಿತ್ ಶಾ ವಿರುದ್ಧ ದೇಶದಾದ್ಯಂತ ಪ್ರತಿಭಟನೆ ಮಾಡಲಾಗ್ತಾ ಇದೆ. ಸಂಸತ್ ಬಳಿ ಕಾಂಗ್ರೆಸ್ ಮತ್ತು ಬಿಜೆಪಿ ಸದಸ್ಯರ ನಡುವೆ ತಳ್ಳಾಟ ನೂಕಾಟ ನಡೆದಿದೆ. ಬಿಜೆಪಿ ಸಂಸದರನ್ನ ಹೈಕಮಾಂಡ್ ಒಂದು ಬಿಜೆಪಿ ಸಂಸದರನ್ನ ಕೈ ನಾಯಕ ರಾಹುಲ್ ಗಾಂಧಿ ತಳ್ಳಿ ಹಾಕಿದ್ದಾರೆ ಅಂತ ಇವ ಈಗ ಒಂದು ಅನುಮಾನ ವ್ಯಕ್ತವಾಗ್ತಾ ಇದೆ. ರಾಹುಲ್ ಗಾಂಧಿ ವಿರುದ್ಧ ಬಿಜೆಪಿ ಸಂಸದ ಪ್ರತಾಪ್ ಸಾರಂಗಿ ಅವರು ಆರೋಪವನ್ನ ಮಾಡಿದ್ದಾರೆ. ರಾಹುಲ್ ಗಾಂಧಿ ನನ್ನನ್ನ ತಳ್ಳಿದ್ರಿಂದ ನಾನು ಬಿದ್ದಿದ್ದೇನೆ, ಹೀಗಾಗಿ ನನ್ನ ಕಣ್ಣಿನ ಎಡಭಾಗಕ್ಕೆ ಗಾಯವಾಗಿದೆ ಅಂತ ಆರೋಪವನ್ನ ಮಾಡಿದ್ದಾರೆ. ಇನ್ನು ಕೇಂದ್ರ ವಿಪಕ್ಷ ನಾಯಕರಾದಂತಹ ರಾಹುಲ್ ಗಾಂಧಿ ವಿರುದ್ಧ ಎಫ್ಐಆರ್ ಕೂಡ ದಾಖಲಿಸಲು ಸಿದ್ಧತೆಯನ್ನ ನಡೆಸಲಾಗ್ತಾ ಇದೆ. ಇತ್ತ ರಾಜ್ಯದಲ್ಲಿಯೂ ಕೂಡ, ಕರ್ನಾಟಕದಲ್ಲೂ ಕೂಡ ಈ ಒಂದು ಜೈ ಭೀಮ್ ಘೋಷಣೆ ಪ್ರತಿಧ್ವನಿಸಿದೆ. ಕೇಂದ್ರ ಸಚಿವ ಅಮಿತ್ ಶಾ ವಿರುದ್ಧ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ ಕಾಂಗ್ರೆಸ್ ನಾಯಕರು.
सर किस जगह पे? सर किस जगह पे किस जगह पे?
सीढ़ी के ऊपर में मैं खड़ा हुआ था और राहुल गांधी ने आकर के एक एमपी को धक्का लगाया, वो मेरे ऊपर गिर पड़ा और मैं
कहाँ चोट लगी सर आपको? कहाँ चोट लगी सर? एक बार दिखा दीजिए। ओहो, ये तो बहुत।
ठीक है ठीक है, उनको जाने दो, जाने दो यार, जाने दो, जाने दो उनको।
मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो, सुनिए ना, आप सुनिए ना, मैं बताता हूं। हमें तो आनंद है कि आंबेडकर का नाम लेते हैं। आंबेडकर का नाम अभी सौ बार ज्यादा लो, परंतु साच अर्थ में आंबेडकर जी के प्रति आपका भाव क्या है ये मैं बताता हूं। मान्यवर, आंबेडकर जी को देश की पहली कैबिनेट से इस्तीफा क्यों दे दिया? आंबेडकर जी ने कई बार कहा कि अनुसूचित जातियों और जनजातियों से हुए व्यवहार से मैं असंतुष्ट हूं, सरकार की विदेश नीति से मैं असहमत हूं और आर्टिकल तीन सौ सत्तर से मैं असहमत हूं। इसलिए वो छोड़ना चाहते थे, उनको आश्वासन दिया गया, आश्वासन पूरा नहीं हुआ, उन्होंने इग्नोरेंस के चलते इस्तीफा दे दिया। और एक श्री बी सी रॉय ने पत्र लिखा कि आंबेडकर और राजाजी जैसे दो महानुभाव मंत्रिमंडल छोड़ेंगे तो क्या होगा। तो नेहरू जी ने उनको जवाब में लिखा है, राजाजी के जाने से तो थोड़ा बहुत नुकसान होगा, आंबेडकर के जाने से मंत्रिमंडल कमजोर नहीं होता है। मान्यवर, ये विचार जो खड़गे जी कह रहे हैं ना, क्या आपत्ति है, जिसका विरोध करते हो उसका वोट के लिए नाम देना है कितना उचित है।
ಸಚಿವ ಅಮಿತ್ ಶಾ ವಿರುದ್ಧ ದೇಶದಾದ್ಯಂತ ಈಗಾಗಲೇ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಸಂಸತ್ ಬಳಿ ಕಾಂಗ್ರೆಸ್ ವರ್ಸಸ್ ಬಿಜೆಪಿ ಸದಸ್ಯರ ನಡುವೆ ತಳ್ಳಾಟ ನೂಕಾಟ ನಡೆದಿದೆ. ಇದರಿಂದಾಗಿ ಈ ತಳ್ಳಾಟ ನೂಕಾಟದ ವೇಳೆ ರಾಹುಲ್ ಗಾಂಧಿ ಬಿಜೆಪಿ ಸಂಸದ ಪ್ರತಾಪ್ ಸಾರಂಗಿಯನ್ನ ತಳ್ಳಿದ್ದಾರೆ ಅಂತ ಆರೋಪವನ್ನ ಮಾಡಲಾಗ್ತಾ ಇದೆ. ಈ ಬಗ್ಗೆ ಆರೋಪವನ್ನ ಮಾಡಿದ್ದು ಆ, ಖುದ್ದು ಪ್ರತಾಪ್ ಸಾರಂಗಿ ಅವರೇ ಹೇಳಿದ್ದಾರೆ. ನನ್ನನ್ನ ರಾಹುಲ್ ಗಾಂಧಿ ತಳ್ಳಿದ್ರು, ಹೀಗಾಗಿ ನಾನು ಬಿದ್ದೆ, ಇದರಿಂದಾಗಿ ನನ್ನ ಎಡಭಾಗದ ಒಂದು ಕಣ್ಣಿನ ಮೇಲೆ ಗಾಯ ಆಗಿದೆ ಅಂತ ಹೇಳಿ ಸಂಸದ ರಾಹುಲ್ ಗಾಂಧಿ ವಿರುದ್ಧ ವಿಪಕ್ಷ ನಾಯಕ ಕೇಂದ್ರ ವಿಪಕ್ಷ ನಾಯಕರಾದಂತಹ ರಾಹುಲ್ ಗಾಂಧಿ ವಿರುದ್ಧ ಆರೋಪವನ್ನ ಮಾಡಿದ್ದಾರೆ. ಈ ಬಗ್ಗೆ ಈ ಕುರಿತಾದ ಈ ಕುರಿತಾದಂತೆ ಎಫ್ಐಆರ್ ಅನ್ನ ಕೂಡ ದಾಖಲಿಸಲು ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ.
कहाँ चोट लगी सर आपको? कहाँ चोट लगी सर? एक बार दिखा दीजिए। ओहो, ये तो बहुत
ठीक है ठीक है, उनको जाने दो, जाने दो यार, जाने दो, जाने दो उनको।
राहुल गांधी एक एमपी को धक्का लगा, मेरे ऊपर गिर पड़ा और मैं नीचे गिर गया।
आपको किसने धक्का मारा? राहुल गांधी ने?
किसने धक्का मारा सर?
हाँ, राहुल गांधी ने।
राहुल गांधी ने धक्का मारा आपको?
राहुल गांधी ने।
कौन सी जगह पे सर? सर किस जगह पे?
Doing, ma'am?
Sir किस जगह पे? किस जगह पे?
सीढ़ी के ऊपर में मैं खड़ा हुआ था और राहुल गांधी ने आकर के एक एमपी को धक्का लगाया, वो मेरे ऊपर गिर पड़ा और मैं
Excuse me, I have hand on his uh, injury.
कहाँ चोट लगी सर आपको? कहाँ चोट लगी सर? एक बार दिखा दीजिए। ओहो, ये तो बहुत
ठीक है ठीक है, उनको जाने दो, जाने दो यार, जाने दो, जाने दो उनको।
राहुल गांधी एक एमपी को धक्का लगा, मेरे ऊपर गिर पड़ा और मैं नीचे गिर गया।
आपको किसने धक्का मारा?
ಕೇಂದ್ರ ಸಚಿವ ಅಮಿತ್ ಶಾ ವಿರುದ್ಧ ದೇಶದಾದ್ಯಂತ ಪ್ರತಿಭಟನೆ ನಡೀತಾ ಇತ್ತು. ಸಂಸದ ಸಂಸತ್ ಬಳಿ ಕಾಂಗ್ರೆಸ್ ವರ್ಸಸ್ ಬಿಜೆಪಿ ಸದಸ್ಯರ ನಡುವೆ ತಳ್ಳಾಟ ನೂಕಾಟ ನಡೀತಾ ಇತ್ತು. ಬಿಜೆಪಿ ಸಂಸದರನ್ನ ರಾಹುಲ್ ಗಾಂಧಿ ತಳ್ಳಿದ್ದಾರೆ ಅನ್ನೋ ಆರೋಪ ಕೂಡ ಈಗ ಕೇಳಿ ಬಂದಿದೆ. ಪ್ರತಾಪ್ ಸಾರಂಗಿ ಅವರಿಗೆ ಕಣ್ಣಿನ ಎಡಭಾಗದ ಮೇಲೆ ಗಾಯವಾಗಿದೆ. ಈ ಕುರಿತಂತೆ ಇವರು ಕಾಲ್ ತಗೊಳ್ಳ ಅಥವಾ ಏನು?
ನಾರಾಯಣ್ ಸ್ವಾಮಿ ಅವರು ಮಾತನಾಡ್ತಾರೆ, ನಾವು ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಹಲೋ
ಹಾ ನಮಸ್ಕಾರ ಮೇಡಮ್.
ಸರ್, ಕೇಳಿಸ್ತಾ ಇದೆಯಾ ನಮ್ಮ ಧ್ವನಿ?
ಹಾ ಕೇಳಿಸ್ತಾ ಐತೆ ಕೇಳಿಸ್ತಾ ಐತೆ ಮೇಡಮ್, ನಮಸ್ಕಾರ.
ಈ ಒಂದು ಗಲಾಟೆ ನಡೀತಾ ಇದೆ, ಈಗ ಒಂದು ಆರೋಪವನ್ನ ಮಾಡ್ಲಾಗ್ತಾ ಇದೆ, ಇದ್ರ ಬಗ್ಗೆ ವಿಚಾರಿಸೋದಾದ್ರೆ.
ಈಗ ಅದು ಸಂಸತ್ ಮುಂದ್ಗಡೆ ಬಿಜೆಪಿ ಕಾಂಗ್ರೆಸ್ನವರ ಗಲಾಟೆ ಒಂದ್ ಕಡೆ ಇರ್ಲಿ, ಈ ಅಮಿತ್ ಶಾ ಹೇಳಿಕೆ ಇದೆಯಲ್ಲ, ಅವರ ಹೇಳಿಕೆ ಪ್ರಜಾಪ್ರಭುತ್ವ ವಿರೋಧಿ ಹೇಳಿಕೆ ಆಗಿದೆ.
ಹ್ಮ್
ಸಂವಿಧಾನದ ಅಡಿನಲ್ಲಿ ಆಯ್ಕೆ ಆಗಿರ್ತಕ್ಕಂಥ ವ್ಯಕ್ತಿ ಒಬ್ಬ ಸಂವಿಧಾನ ರಚನೆ ಮಾಡಿರ್ತಕ್ಕಂಥ ಒಬ್ಬ ಸಂವಿಧಾನದ ಕರ್ತೃಗೆ ಈ ರೀತಿಯಾಗಿ ಅಪಮಾನ ಮಾಡೋದಿದೆಯಲ್ಲ, ಇದು ಇಡೀ ದೇಶ ಖಂಡಿಸ್ಬೇಕಾದಂತ ವಿಚಾರ.
ಹ್ಮ್ ಹ್ಮ್ ಹೌದು.
ಒಂದ್ ಕಡೆ ಇಂಥ ಹೇಳಿಕೆಗಳಿವನ್ನು ಇವತ್ತೇ ಹೊಸದೇನಲ್ಲ.
ಹ್ಮ್ ಹ್ಮ್
ಯಾವಾಗ ಸಂವಿಧಾನ ರಚನೆಗೊಂಡು ಈ ದೇಶದ ಸಮ ಸಮಾಜವನ್ನು ನಿರ್ಮಾಣ ಮಾಡ್ಬೇಕು ಅಂತೇಳಿ ಪ್ರಜಾ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗಡೆ ತರ್ಲಿಕ್ಕೆ ಪ್ರಯತ್ನ ಆಯ್ತಲ್ಲ, ಅಂದಿನಿಂದಲೂ ಸಹ ಈ ಅಸಮಾನತೆ ಮತ್ತು ವರ್ಣಾಶ್ರಮ ವ್ಯವಸ್ಥೆಯನ್ನ ಬೆಂಬಲಿಸ್ಕೊಂಡು ಬಂದಿರತಕ್ಕಂತ ಜನಗಳು ಸಂವಿಧಾನವನ್ನ ವಿರೋಧಿಸೋದು ಮತ್ತೆ ಸಂವಿಧಾನವನ್ನ ಬರೆದಂತ ಅಂಬೇಡ್ಕರ್ ಅವರನ್ನ ವಿರೋಧಿಸೋದು ಒಂದು ವಾಡಿಕೆಯಾಗಿದೆ ಅವರಿಗೆ.
ಹ್ಮ್ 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 ಹ್ಮ್
ಮೊದಲನೆಯದಾಗಿ ಇಂಥ ವ್ಯಕ್ತಿಗಳನ್ನ ಬಹಳ ನಾವು ಗಂಭೀರವಾಗಿ ಇವ್ರ ಬಗ್ಗೆ ಎಚ್ಚರಿಕೆಯಿಂದ ಇರ್ಬೇಕಾಗ್ತದ.
ಹ್ಮ್ ಹ್ಮ್ ಹ್ಮ್
ಇವರು ಈ ದೇಶವನ್ನ ಯಾವಾಗ್ಲೂ ಶಾಂತಿ ಸುವ್ಯವಸ್ಥೆಯಿಂದ ಇರ್ಲಿ ಅನ್ನುವ ಆಸೆ ಇವರಲ್ಲಿಲ್ಲ.
ಹ್ಮ್
ದಿನನಿತ್ಯ ಇವರು ಕೋಮು ಗಲಭೆ, ಜಾತಿ ಧರ್ಮದ ಗಲಾಟೆಯಲ್ಲಿ ಭಾರತವನ್ನ ನೂಕಬೇಕು ಅನ್ನುವ ದುರುದ್ದೇಶವನ್ನ ಇಟ್ಕೊಂಡಿರ್ತಕ್ಕಂಥ ಜನಗಳು.
ಹ್ಮ್ ಹ್ಮ್
ಯಾರು ಮನುವಾದವನ್ನ ಮನಸ್ಸಿನಲ್ಲಿ ಇಟ್ಕೊಂಡವರು, ಯಾರು ಆ ಸಂಘ ಪರಿವಾರದ ಮೆದುಳಿನಿಂದ ರಚಿತಗೊಂಡಿರ್ತಕ್ಕಂಥ ವ್ಯಕ್ತಿಗಳಿದಾರೋ ಇಂಥವರಿಂದ ಮಾತ್ರ ಇಂಥ ಹೇಳಿಕೆಗಳು ಬರ್ಲಿಕ್ಕೆ ಸಾಧ್ಯ.
ಹ್ಮ್
ಹಾಗಾಗಿ ಇಂಥ ಈಗಾಗ್ಲೇ ಅಮಿತ್ ಶಾ ಏನು ಅಂತ ವ್ಯಕ್ತಿ ಏನಲ್ಲ, ಈಗಾಗ್ಲೇ ಹಿಂದೆ ಒಂದ್ ಬಾರಿ ಇವರನ್ನ ಗಡೀಪಾರ್ ಮಾಡಿರ್ತಕ್ಕಂಥ ಉದಾಹರಣೆ.
ಹ್ಮ್ ಹ್ಮ್
ಇಂತಹ ವ್ಯಕ್ತಿಗಳು ಇವತ್ತು ಈ ದೇಶದ ಚುಕ್ಕಾಣಿಯನ್ನ ಹಿಡಿದು ಇವರು ಗೃಹ ಸಚಿವರಾಗಿ ಅಲಂಕರಿಸಿದೆಯಲ್ಲ, ಇದೇ ಮೊದಲನೆಯ ಅಪರಾಧ ಆಗಿದೆ.
ಹ್ಮ್
ಅಪರಾಧದ ಹಿನ್ನೆಲೆ ಇರ್ತಕ್ಕಂಥ ವ್ಯಕ್ತಿ ಅಪರಾಧವನ್ನ ನಾಶ ಮಾಡ್ಲಿಕ್ಕೆ ಹೇಗ್ ಸಾಧ್ಯ?
ಹ್ಮ್
ಇಂಥ ಸಂಘ ಪರಿವಾರದ ಹಿನ್ನೆಲೆಯಿಂದ ಬಂದಿರತಕ್ಕಂಥ ವ್ಯಕ್ತಿಗಳನ್ನ ಮೊದಲು ನಿಜವಾಗ್ಲೂ ನಾವು ಬಹಳ ಗಂಭೀರವಾಗಿ ತಗೊಂಡು ಅವ್ರ ವಿರುದ್ಧನೇ ನಾವು ಕ್ರಮ ತಗೋಬೇಕಾಗಿದೆ.
ಹ್ಮ್ ಹ್ಮ್
ನರೇಂದ್ರ ಮೋದಿ ಅವರು ಮೊನ್ಮೊನ್ನೆನು ಸಂವಿಧಾನ ಬಗ್ಗೆ ಬಹಳ ಅಪಾರವಾಗಿ ಮಾತನಾಡಿದ್ದಾರೆ.
ಹ್ಮ್ ಹ್ಮ್
ಒಂದ್ ಕಡೆ ಇವರ ಏನಾಗಿದೆ ಬಿಜೆಪಿನಲ್ಲಿ ಅಂತಂದ್ರೆ, ಒಂದ್ ಕಡೆ ಮಾತನಾಡೋದು, ಇನ್ನೊಂದ್ ಕಡೆ ಸಂವಿಧಾನದ ವನ್ನ ನಾಶ ಮಾಡ್ತಕ್ಕಂಥ ಪ್ರವೃತ್ತಿಯನ್ನ ದಿನ ಬೆಳಗಾದ್ರೆ ಮಾಡ್ಕೊಂಡು ಬರ್ತಾ ಇದೆ.
ಹ್ಮ್
ಹೀಗಾಗಿ ನಿಜವಾಗ್ಲೂ ಏನಾದ್ರೂ ನರೇಂದ್ರ ಮೋದಿ ಅವ್ರಿಗೆ ಮಾನ ಮರ್ಯಾದೆ ಅನ್ನೋದಿದ್ರೆ, ನಾವು ದೇಶದ ಪ್ರಧಾನಮಂತ್ರಿ ಅನ್ನೋದನ್ನ ಒಂದ್ ಕಡೆ ಬಿಟ್ಟು ಮಾತಾಡೋದಾದ್ರೆ, ನಿಜವಾಗ್ಲೂ ಅವ್ರಿಗೆ ಈ ಸಂವಿಧಾನದ ಮೇಲೆ ಗೌರವ ಇದ್ರೆ, ಪ್ರಜಾಪ್ರಭುತ್ವದ ನಂಬಿಕೆಯ ಮೇಲೆ ನಂಬಿಕೆ ಇದ್ರೆ, ಅಮಿತ್ ಶಾವನ್ನ ಮೊದಲು ಸಂಪುಟದಿಂದ ಕೈ ಬಿಡ್ಬೇಕು, ಅವನ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನ ಹಾಕ್ಬೇಕಾಗ್ತದೆ.
ಹ್ಮ್ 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 ಒಂದ್ ಕಡೆ ಬಿಜೆಪಿ ನಾಯಕರು, ರಾಜ್ಯದ ನಾಯಕರು ಅಮಿತ್ ಶಾ ಅವರ ಹೇಳಿಕೆಯನ್ನ ಸಮರ್ಥಿಸಿಕೊಳ್ತಾ ಇದ್ದಾರೆ, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಅಲ್ಲ, ಬಿಜೆಪಿ ಅವರೆಲ್ಲರೂ ಸಮರ್ಥಿಸ್ಕೊತಾ ಇದ್ದಾರೆ. ಯಾಕೆಂತಂದ್ರೆ ಇವರೆಲ್ಲರೂ ಆರ್ ಎಸ್ ಎಸ್ ಸಂಘ ಪರಿವಾರದ ಮೆದುಳಿನಿಂದ ರಚಿತಗೊಂಡಿರ್ತಕ್ಕಂಥ ವ್ಯಕ್ತಿಗಳು ಇವರು.
ಹ್ಮ್
ಹಾಗಾದ್ಮೇಲೆ ಇವರೆಲ್ಲ ಸಮರ್ಥಿಸ್ಕೊಳ್ಳೇಬೇಕಲ್ಲ.
ಹ್ಮ್ ಹ್ಮ್
ಇವ್ರು ಯಾರೋ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಲ್ಲದೆ ಅಂತ ವ್ಯಕ್ತಿಗಳೇ ಅಲ್ಲಿರ್ತಕ್ಕಂಥವ್ರು.
ಹ್ಮ್ ಹ್ಮ್
ಸಮ ಸಮಾಜದ ನಿರ್ಮಾಣದ ಕನಸನ್ನ ಹೊತ್ಕೊಂಡಿರ್ತಕ್ಕಂಥ ಜನಗಳಾಗಿದ್ರೆ, ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇರ್ತಕ್ಕಂಥ ವ್ಯಕ್ತಿಗಳಾಗಿದ್ರೆ ಇಷ್ಟೊತ್ತಿಗೆ ಅಮಿತ್ ಶಾನ ಸಂಪುಟದಿಂದ ಕೈ ಬಿಟ್ಟು ಅವನ ಮೇಲೆ ಕ್ರಿಮಿನಲ್ ಕೇಸ್ನ ದಾಖಲು ಮಾಡಿಸ್ತಿದ್ರು.
ಹ್ಮ್ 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 ಹ್ಮ್
ಆದ್ರೆ ಇವ್ರು ಯಾರಿಗೂ ಇದ್ರ ಮೇಲೆ ಈ ದೇಶದ ಸಂವಿಧಾನ ಆಗ್ಲಿ ಪ್ರಜಾಪ್ರಭುತ್ವದ ಮೇಲಾಗ್ಲಿ ನಂಬಿಕೆ ಇಲ್ಲ.
ಹ್ಮ್
ಜೊತೆಗೆ ಇವರೆಲ್ಲರೂ ರಾಜ್ಯದಲ್ಲಿರ್ತಕ್ಕಂಥ ಬಿಜೆಪಿ ನಾಯಕರುಗಳು ಸಹ ಓಲೈಕೆ ರಾಜಕಾರಣ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವ್ರಿಗೆ ಟಿಕೆಟ್ ಬೇಕು, ಎಂ ಎಲ್ ಎ ಎಂ ಪಿಗಳಿಗೆ ಬಿ ಫಾರಂಗೋಸ್ಕರವಾಗಿ ಅವರು ಅಮಿತ್ ಶಾ ಹೇಳಿಕೆಯನ್ನ ಸಮರ್ಥಿಸ್ಕೊಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು ನಿಜವಾಗ್ಲೂ ಖಂಡಿಸ್ಬೇಕಂತದ್ದು, ಇಡೀ ದೇಶ ಒಕ್ಕೊರಲಿಂದ ಖಂಡಿಸ್ಬೇಕಾಗಿತ್ತು.
ಹ್ಮ್
ಆದ್ರೆ ಇವತ್ತು ಬೇರೆ ಬೇರೆ ಸಣ್ಣ ಪುಟ್ಟ ವಿಚಾರಗಳಿಗೆ ಬಹಳ ದೊಡ್ಡದಾಗಿ ಮಾತನಾಡ್ತಕ್ಕಂಥವ್ರೆಲ್ಲ ಇವತ್ತು ಮೌನ ವಹಿಸಿದಾರಲ್ಲ, ಇದು ನಿಜವಾಗ್ಲೂ ದುರದೃಷ್ಟಕರ.
ಹ್ಮ್
ಕೂಡ್ಲೆ ಅಮಿತ್ ಶಾನ ಈ ದೇಶದಿಂದ ಗಡೀಪಾರ್ ಮಾಡ್ಬೇಕು, ಆಗ ಮಾತ್ರ ಈ ದೇಶ ಶಾಂತಿ ಸುಭಿಕ್ಷೆಯಿಂದ ಇರ್ಲಿಕ್ಕೆ ಸಾಧ್ಯ ಅನ್ನೋದು ನಮ್ಮ ಅಭಿಪ್ರಾಯ ಆಗಿದೆ.
Okay, thank you sir.
Thank you madam.
Fashion हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो, सुनिए ना, आप सुनिए ना, मैं बताता हूं। हमें तो आनंद है कि आंबेडकर का नाम लेते हैं। आंबेडकर का नाम अभी सौ बार ज्यादा लो, परंतु साच अर्थ में आंबेडकर जी के प्रति आपका भाव क्या है ये मैं बताता हूं। मान्यवर, आंबेडकर जी को देश की पहली कैबिनेट से इस्तीफा क्यों दे दिया?
Ambedkar ji ने कई बार कहा कि अनुसूचित जातियों और जनजातियों से हुए व्यवहार से मैं असंतुष्ट हूं, सरकार की विदेश नीति से मैं असहमत हूं और आर्टिकल तीन सौ सत्तर से मैं असहमत हूं। इसलिए वो छोड़ना चाहते थे, उनको आश्वासन दिया गया, आश्वासन पूरा नहीं हुआ, उन्होंने इग्नोरेंस के चलते इस्तीफा दे दिया। और एक श्री बी सी रॉय ने पत्र लिखा कि आंबेडकर और राजाजी जैसे दो महानुभाव मंत्रिमंडल छोड़ेंगे तो क्या होगा। तो नेहरू जी ने उनको जवाब में लिखा है, राजाजी के जाने से तो थोड़ा बहुत नुकसान होगा, आंबेडकर के जाने से मंत्रिमंडल कमजोर नहीं होता है। मान्यवर, ये विचार जो खड़गे जी कह रहे हैं ना, क्या आपत्ति है, जिसका विरोध करते हो उसका वोट के लिए नाम देना है कितना उचित है? क्योंकि अब आंबेडकर जी को मानने वाले पर्याप्त संख्या में आ गए हैं, इसलिए आप आंबेडकर आंबेडकर कर रहे हो। मान्यवर, मुंबई के मेयर ने एक पत्र लिखा था कि मऊ में आंबेडकर जी का स्मारक बनाना चाहिए। मऊ में जो आंबेडकर जी का जन्म स्थान, सुझाव लिखा। उन्होंने कहा आमतौर पर स्मारक निजी पहल से बनाने चाहिए, यदि सरकार किसी प्रकार की सहायता करती है तो वो उचित नहीं होगा। उनके कितने स्मारक बने साहब? कोई स्मारक आंबेडकर जी का नहीं बना, देश भर में नहीं बना। आंबेडकर जी के।
ಇನ್ನ ಈ ವಿಚಾರವಾಗಿ ಸಂಬಂಧಪಟ್ಟಂತೆ ನವೀನ್, ದಲಿತ ಸಂಘಟನೆಯ ವಿದ್ಯಾರ್ಥಿ ಕೂಡ ಫೋನ್ ಕರೆಯಲಿದ್ದಾರೆ. ಬನ್ನಿ ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸರ್, ಕೇಳಿಸ್ತಾ ಇದೆಯಾ ನನ್ನ ಧ್ವನಿ?
ಹಾ, ಕೇಳಿಸ್ತಿದೆ ಕೇಳಿಸ್ತಿದೆ.
ಈ ಒಂದು ಪ್ರಕರಣದ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಆ ನಾನು ಹೇಳೋದಿಷ್ಟೇನೆ, ಏನು ಸಂವಿಧಾನ ಬಂದು ಎಪ್ಪತ್ತೈದನೇ ವರ್ಷದ ಸಂದರ್ಭದಲ್ಲಿ ನಾವೆಲ್ಲ ಇರ್ಬೇಕಾದ್ರೆ ಅಂತಹ ಸಂವಿಧಾನವನ್ನ ನೀಡಿರ್ತಕ್ಕಂತಹ ಮಹಾನ್ ವ್ಯಕ್ತಿಯ ಬಗ್ಗೆ ಇಷ್ಟು ತುಚ್ಛವಾಗಿ ಮಾತಾಡ್ತಕ್ಕಂಥದ್ದು ಅವರಿಗೆ ಕ್ಷೋಭೆ ತರದ ಅಂತ ಅನ್ಸುತ್ತೆ. ಅದರಲ್ಲೂ ಈ ರಾಷ್ಟ್ರದ ಪ್ರಮುಖ ಸ್ಥಾನ ಏನು ಗೃಹ ಸಚಿವರಾಗಿರ್ತಕ್ಕಂಥದ್ದು. ಅವರು ಅಂತ ಘನವೆತ್ತ ಸ್ಥಾನದಲ್ಲಿ ಇದ್ಕೊಂಡು ಈ ರೀತಿಯ ಹೇಳಿಕೆ ಕೊಡುವಂಥದ್ದು ನಿಜವಾಗ್ಲೂ ಆ ಏನು ಅವರ ಮನಸ್ಥಿತಿ ಮತ್ತೆ ಅವರಲ್ಲಿರ್ತಕ್ಕಂತಹ ಅಂಬೇಡ್ಕರ್ ಬಗ್ಗೆ ಇರ್ತಕ್ಕಂತಹ ಅಸಹನೆಯನ್ನ ಇದು ಎದ್ದು ತೋರಿಸ್ತಾ ಇದೆ. ಅದ್ರಲ್ಲಿ ನೋಡಿ, ಇದು ನಾನು ಹೇಳೋದಿಷ್ಟೇನೆ, ಅಂಬೇಡ್ಕರ್ ಅನ್ನುವಂಥದ್ದು ನಮ್ಗೆ ವ್ಯಸನ ಅಲ್ಲ, ಅದೊಂದ್ ರೀತಿ ನಮ್ಮ ನಿತ್ಯ ಸ್ಮರಣೆ. ಅದು ಈ ಭೂಮಿಲಿ ಉಸಿರಿರೋವರ್ಗುನು, ಸೂರ್ಯಚಂದ್ರ ಇರೋವರ್ಗುನು ಅವರು ಯಾವತ್ತೂ ಪ್ರಜ್ವಲಿಸ್ತಾನೆ ಇರ್ತಾರೆ.
ಹೌದು
ಅವ್ರ ಬಗ್ಗೆ ಯಾವುದೇ ರೀತಿ ಈ ರೀತಿಯಾಗಿ ತುಚ್ಛವಾಗಿ ಮಾತಾಡಿದ ತಕ್ಷಣ ಅವರನ್ನ ಬಿಟ್ಕೊಡೋ ಅಂತ ಮಾತೇ ಇಲ್ಲ.
ಹೌದು. ಹ್ಮ್
ಈ ಅವರು ಮೊದಲು ಅರ್ಥ ಮಾಡ್ಕೋಬೇಕು, ಅವರು ಅಧಿಕಾರಕ್ಕೆ ಬಂದಿರೋಂಥದ್ದೇ ಸಂವಿಧಾನದಿಂದಾಗಿ, ಸಂವಿಧಾನ ಕೊಟ್ಟಿರ್ತಕ್ಕಂತಹ ಏನ್ ಅವಕಾಶ ಹಕ್ಕು ಇದಾವೆ ಅದನ್ನು ಬಳಸ್ಕೊಂಡು ಅವರು ಅಧಿಕಾರದಲ್ಲಿರುವಂತದ್ದು.
ಹ್ಮ್
ಅದನ್ನೆಲ್ಲ ಪಡ್ಕೊಂಡ ಮೇಲೆ ಈ ರೀತಿಯಾಗಿ ಮಾತಾಡಿದ್ರೆ ನಿಜ ನಿಜವಾಗ್ಲೂ ಸಹ ಒಂದ್ ರೀತಿ ಆ, ನಮ್ಗೆ ಒಂಥರ ಮನಸ್ಸಿಗೆ ಬೇಜಾರಾಗುತ್ತೆ.
ಹ್ಮ್
ದೇಶದಲ್ಲಿ ಅದರಲ್ಲೂ ಬಿಜೆಪಿಯ ಬಹು ಬಹು ನಾಯಕರು ಇದೇ ರೀತಿ ಹೇಳಿಕೆಗಳನ್ನ ಕೊಡ್ತಾ ಹೋದ್ರೆ ಮುಂದಿನ ದಿನಗಳಲ್ಲಿ ಬಿಜೆಪಿ ಪಕ್ಷಕ್ಕೆ ಭಾರತದಲ್ಲಿ ನೆಲೆ ಇಲ್ಲ ಅನ್ನೋದನ್ನ ಸಹ ಅವರು ಅರ್ಥ ಮಾಡ್ಕೋಬೇಕು.
ಹ್ಮ್ ಹ್ಮ್ ವಿದ್ಯಾರ್ಥಿಗಳಾಗಿ ನೀವು ಯಾವ ರೀತಿಯ ಒಂದು ಪ್ರತಿಭಟನೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಅಥವಾ ಮುಂದಿನ ದಿನಗಳಲ್ಲಿ ಯಾವೆಲ್ಲ ರೀತಿಯ ಕ್ರಮಗಳನ್ನ ಕೈಗೊಳ್ಬೇಕು ಅಂತ ಇದ್ದೀರಾ ದಲಿತ ಸಂಘಟನೆಗಳಿಂದ?
ನೋಡಿ, ನಾವು ರಾಜ್ಯದಾದ್ಯಂತ ಕರೆ ಕೊಟ್ಟಂತ ಸಂದರ್ಭದಲ್ಲಿ ವಿಶ್ವವಿದ್ಯಾನಿಲಯಗಳಲ್ಲಿ, ಅದರಲ್ಲೂ ಮೈಸೂರು ಯೂನಿವರ್ಸಿಟಿ ಹಾಗೆ ಬೆಂಗಳೂರಿನ ಜ್ಞಾನಭಾರತಿ ಕ್ಯಾಂಪಸ್, ಇಲ್ಲೆಲ್ಲ ನಮ್ಮ ವಿದ್ಯಾರ್ಥಿಗಳೆಲ್ಲ ಸ್ವಯಂ ಪ್ರೇರಿತರಾಗಿ ಬಂದು ಸಂಘಟನೆಗಳಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ನಮ್ಮ ಮೂಲ ಉದ್ದೇಶ ಏನಂದ್ರೆ ಅವ್ರನ್ನ ಕೂಡ್ಲೆ ಅವರ ಏನ್ ಮಂತ್ರಿಮಂಡಲ ಇದೆ, ಆ ಕೇಂದ್ರ ಮಂತ್ರಿಮಂಡಲದಿಂದ ಅವ್ರನ್ನ ಕಿತ್ತಾಕ್ಬೇಕು.
ಹ್ಮ್
ಅದನ್ನ ಮೊದಲು ನರೇಂದ್ರ ಮೋದಿ ಅವರು ಗಮನ ಹರಿಸ್ಕೋಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಬಹಳ ಘೋರವಾಗಿ ಪ್ರತಿಭಟನೆ ಮಾಡ್ತಕ್ಕಂತ ಸಂಭವ ಇದೆ.
ಓಕೆ ಈಗ ಬಿಜೆಪಿ ನಾಯಕರು ಕೂಡ ಇವರ ಒಂದು ಹೇಳಿಕೆಯನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ, ಅವ್ರ ಬಗ್ಗೆ ಹೇಳೋದಾದ್ರೆ ಸರ್?
ನೋಡಿ, ಇವಾಗ ಈಗ ಅವರ ಹೇಳಿಕೆಯನ್ನ ಸಮರ್ಥನೆ ಯಾರು ಮಾಡ್ಕೊಳ್ತಿದಾರೋ ಅದು ಅವರ ಮನಸ್ಥಿತಿಯನ್ನ ಎತ್ತು ತೋರಿಸ್ತಾ ಇದೆ. ಈಗ ಸಂವಿಧಾನದ ವಿರುದ್ಧವಾಗಿ ಮಾತಾಡ್ತಕ್ಕಂಥವ್ರನ್ನ ಸಮರ್ಥನೆ ಮಾಡ್ಕೊಳ್ಳುವಂಥದ್ದು ಎಷ್ಟು ಸರಿ? ಈಗ ಸಂವಿಧಾನ ಬಂದು ಎಪ್ಪತ್ತೈದು ವರ್ಷಗಳಾಗಿವೆ, ಅದರಲ್ಲಿ ಏನೋ ಸಂವಿಧಾನ ರಥಯಾತ್ರೆ ಅಂತ ಹೇಳಿ ಬಿಜೆಪಿ ಅವ್ರು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸಂವಿಧಾನ ರಥಯಾತ್ರೆ ಮಾಡಿದ್ರೆ ಸಾಕಾಗಲ್ಲ, ಸಂವಿಧಾನದ ಬಗ್ಗೆ ನಿಜವಾಗ್ಲೂ ಗೌರವ ಇರ್ಬೇಕು. ಆಗ ಮಾತ್ರ ಅವ್ರು ಎಂತದೇ ಯಾತ್ರೆಗಳನ್ನ ಮಾಡ್ಲಿ, ಜಾತ್ರೆಗಳನ್ನ ಮಾಡ್ಲಿ, ಆಗ ಮಾತ್ರ ಸಂವಿಧಾನಕ್ಕೆ ನಿಜವಾದ ಗೌರವ ಕೊಟ್ಟದ್ದು.
ಹ್ಮ್
ಇದನ್ನು ಮೊದಲು ಬಿಜೆಪಿ ನಾಯಕರು ಅರ್ಥ ಮಾಡ್ಕೊಳ್ಬೇಕು.
ಹ್ಮ್ thank you Naveen ನಿಮ್ಮೆಲ್ಲ ಮಾಹಿತಿಗಾಗಿ.
Thank you, thank you.
Fashion हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो, सुनिए ना, आप सुनिए ना, मैं बताता हूं। हमें तो आनंद है कि आंबेडकर का नाम लेते हैं। आंबेडकर का नाम अभी सौ बार ज्यादा लो, परंतु साच अर्थ में आंबेडकर जी के प्रति आपका भाव क्या है ये मैं बताता हूं। मान्यवर, आंबेडकर जी को देश की पहली कैबिनेट से इस्तीफा क्यों दे दिया?
Ambedkar ji ने कई बार कहा कि अनुसूचित जातियों और जनजातियों से हुए व्यवहार से मैं असंतुष्ट हूं, सरकार की विदेश नीति से मैं असहमत हूं और आर्टिकल तीन सौ सत्तर से मैं असहमत हूं। इसलिए वो छोड़ना चाहते थे, उनको आश्वासन दिया गया, आश्वासन पूरा नहीं हुआ, उन्होंने इग्नोरेंस के चलते इस्तीफा दे दिया। और एक श्री बी सी रॉय ने पत्र लिखा कि आंबेडकर और राजाजी जैसे दो महानुभाव मंत्रिमंडल छोड़ेंगे तो क्या होगा। तो नेहरू जी ने उनको जवाब में लिखा है, राजाजी के जाने से तो थोड़ा बहुत नुकसान होगा, आंबेडकर के जाने से मंत्रिमंडल कमजोर नहीं होता है। मान्यवर, ये विचार जो खड़गे जी कह रहे हैं ना, क्या आपत्ति है, जिसका विरोध करते हो उसका वोट के लिए नाम देना है कितना उचित है? क्योंकि अब आंबेडकर जी को मानने वाले पर्याप्त संख्या में आ गए हैं, इसलिए आप आंबेडकर आंबेडकर कर रहे हो। मान्यवर, मुंबई के मेयर ने एक पत्र लिखा था कि मऊ में आंबेडकर जी का स्मारक बनाना चाहिए। मऊ में जो आंबेडकर जी का जन्म स्थान, सुझाव लिखा। उन्होंने कहा आमतौर पर स्मारक निजी पहल से बनाने चाहिए, यदि सरकार किसी प्रकार की सहायता करती है तो वो उचित नहीं होगा। उनके कितने स्मारक बने साहब? कोई स्मारक आंबेडकर जी का नहीं बना, देश भर में नहीं बना आंबेडकर जी के। मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो, सुनिए ना, आप सुनिए ना, मैं बताता हूं। हमें तो आनंद है कि आंबेडकर का नाम लेते हैं। आंबेडकर का नाम अभी सौ बार ज्यादा लो, परंतु साच अर्थ में आंबेडकर जी के प्रति आपका भाव क्या है ये मैं बताता हूं। मान्यवर, आंबेडकर जी को देश की पहली कैबिनेट से इस्तीफा क्यों दे दिया?